ವಾಲ್ಮೀಕಿ ಹಗರಣಕ್ಕೆ ಸಿಕ್ತು ಮೇಜರ್ ಟ್ವಿಸ್ಟ್. ಭ್ರಷ್ಟ ಅಧಿಕಾರಿಗಳ ಆಡಿಯೋ ಬ್ಲಾಸ್ಟ್. ಎಂಡಿ ಪದ್ಮನಾಭನ್ ಮತ್ತೊಂದು ಕರಾಮತ್ತು ರಿವೇಲ್. ಮಾಜಿ ಸಚಿವರಿಗೆ ಉರುಳಾಗುತ್ತಾ ನಿಗಮ ಹಗರಣ. ಎಸ್ಐಟಿ ಮುಂದೆ ಹಾಜರಾದ ನಾಗೇಂದ್ರ. ಅಕ್ರಮ ಹಣ ವರ್ಗಾವಣೆಯಲ್ಲಿ ತಗಲಾಕೊಳ್ತಾರ ಕೈ ಶಾಸಕ? ದಿನೇ ದಿನೇ ರಂಗೇರುತ್ತಿದೆ ರಾಮನಗರ ಅಖಾಡ. ದಳಪತಿಗಳಿಗೆ ಟಕ್ಕರ್ ಕೊಟ್ಟ ಡಿಕೆ ಬ್ರದರ್ಸ್. ರಾಮನಗರ ಅಭಿವೃದ್ಧಿಗಾಗಿ ಸಿಎಂ ಭೇಟಿಯಾದ ನಿಯೋಗ. ರಷ್ಯಾ ಅಧ್ಯಕ್ಷರನ್ನ ಭೇಟಿಯಾದ ಪ್ರಧಾನಿ. ಎರಡು ದೇಶಗಳ ಅಭಿವೃದ್ಧಿಯೇ ನನ್ನ ಗುರಿ, ನರೇಂದ್ರ ಮೋದಿ ಬಳಿ ವ್ಲಾಡಿಮಿರ್ ಪುಟಿನ್ ಹೇಳಿಕೆ. ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಅಬ್ಬರ. ಕರಾವಳಿಯಲ್ಲಿ ವರುಣನ ರಣಚಂಡಿ ಅವತಾರ. ರಾಜಧಾನಿ ಬೆಂಗಳೂರಿನಲ್ಲೂ ಮಳೆಯ ಮುನ್ಸೂಚನೆ.